ಮರಿಯಪ್ಪನ ಪಾಳ್ಯದಲ್ಲಿರುವ ಸಂತ ಫಿಲೋಮಿನಾಸ್ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಆಯೋಜಿಸಲಾಯಿತು. ಪಿಯುಸಿಯಲ್ಲಿ ಶೇಕಡಾ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಎಸ್ಎಸ್ಎಲ್ಸಿಯಲ್ಲಿಯೂ ಕೂಡ ಶೇಕಡಾ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದವರಿಗೆ ಸನ್ಮಾನಿಸಲಾಯಿತು. ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ ಸಹಯೋಗದಲ್ಲಿ ಮರಿಯಪ್ಪನಪಾಳ್ಯ ಜ್ಞಾನಭಾರತಿ ಹಿಂಭಾಗ ಸಂತ ಫಿಲೋಮಿನಾಸ್ ಕಾಲೇಜಿನಲ್ಲಿ ಗುರುವಾರ ನಡೆದ ಪ್ರತಿಭಾ ಪುರಸ್ಕಾರದಲ್ಲಿ ಎಪ್ಪತ್ತೈದಕ್ಕೂ ಅಧಿಕ ಕಾಲೇಜು ವಿದ್ಯಾರ್ಥಿಗಳನ್ನ, ಇಪ್ಪತ್ತೈದಕ್ಕೂ ಅಧಿಕ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳನ್ನು ಹಾಗೂ ಹನ್ನೊಂದು ಅಧಿಕ ಐಸಿಎಸ್ಐ ವಿದ್ಯಾರ್ಥಿಗಳನ್ನ ಗೌರವಿಸಲಾಯಿತು. ಕಾಲೇಜಿನ ಸಂಸ್ಥಾಪಕ ಕಾರ್ಯದರ್ಶಿಯಾದಂತಹ ರಂಗಸ್ವಾಮಿ, ವಿಜಯವಾಣಿ ಉಪಸಂಪಾದಕ ರಾಜೇಂದ್ರ ದೇಶ್ಮುಖ್ ಶಿಂಧೆ, ಪ್ರಸರಣ ವಿಭಾಗದ ವ್ಯವಸ್ಥಾಪಕ ನಾಗರಾಜ್ ನಂದಿಹಳ್ಳಿ ಉದ್ಘಾಟಿಸಿ ನೆರವೇರಿಸಿ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿದ್ರು. ಬೆಂಗಳೂರು ನಗರದಲ್ಲಿ ವಾಣಿಜ್ಯ ವಿಭಾಗ, ವಿಜ್ಞಾನ ವಿಭಾಗ, ಎಸ್ಎಸ್ಎಲ್ಸಿ ಹಾಗೂ ಐಸಿಎಸ್ಇನಲ್ಲಿ ಶಿಕ್ಷಣ ನೀಡ್ತಾ ಇರುವಂತಹ ಸಂಸ್ಥೆಗಳಲ್ಲಿ ಸಂತ ಫಿಲೋಮಿನಾಸ್ ಸಮೂಹ ಸಂಸ್ಥೆ ನಂಬರ್ ಒನ್ ಸ್ಥಾನದಲ್ಲಿದೆ. ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು, ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಧಿಕ ಅಂಕವನ್ನ ಪಡೆದಂತಹ ವಿದ್ಯಾರ್ಥಿಗಳನ್ನ, ಐಸಿಎಸ್ಇನಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನ ವಿಜಯವಾಣಿಯಿಂದ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಕಾಲೇಜಿನ ಬೋಧಕ ವರ್ಗ, ಆಡಳಿತ ಮಂಡಳಿ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ಗುಣಮಟ್ಟದ ಶಿಕ್ಷಣ ಹಾಗೂ NEET, J E E, I A S integrated coaching ನೀಡ್ತಾ ಇರೋದ್ರಿಂದ ಸಂತ ಫಿಲೋಮಿನಾಸ್ ಸಂಸ್ಥೆ ಬೆಂಗಳೂರಿನ ನಂಬರ್ ಒನ್ ವಾಣಿಜ್ಯ ಹಾಗೂ ವಿಜ್ಞಾನ ಕಾಲೇಜು ಆಗಿ ಹೊರಹೊಮ್ಮಿದೆ. ಜೊತೆಗೆ ಸಂಸ್ಕಾರದ ಶಿಕ್ಷಣವನ್ನ ಜಾತಿ, ಧರ್ಮ, ಸಮುದಾಯದ ಭೇದವಿಲ್ಲದೆ ಸಮಾನತೆಯೊಂದಿಗೆ ನೀಡಲಾಗ್ತಾ ಇದೆ ಎಂದು ಕಾರ್ಯದರ್ಶಿಗಳಾದ ರಂಗಸ್ವಾಮಿ ಅವರು ಹೇಳಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ಪಿಯುಸಿ ಜೊತೆ ಈ ಕಾಲಕ್ಕೆ ತುಂಬಾ ಅಗತ್ಯವಿರುವ ಸಮಾಜದಲ್ಲಿ ಹೇಗೆ ಬದುಕಬೇಕೆಂಬ ಜೀವನದ ಶಿಕ್ಷಣವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಬೋಧಿಸಲಾಗುತ್ತೆ. ಅದರ ಫಲಶ್ರುತಿಯೇ ಮಕ್ಕಳಿಗೆ ಪ್ರೇರಣೆ ನೀಡಲಾಗ್ತಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಪ್ರಕಾಶ್ ಎಸ್ ಹೇಳಿದ್ದಾರೆ. ಸಂತ ಫಿಲೋಮಿನಾಸ್ ಹಿರಿಯ ಕಾಲೇಜು ಮನಿ ಮೈಂಡೆಡ್ ಆಗಿರದೆ ಅತಿ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇದೆ ಎಂದು ಪಾಲಕರಾದಂತಹ ಡಾಕ್ಟರ್ ಚಂದ್ರಶೇಖರ್ ಅವರು ಹೇಳಿದ್ದಾರೆ. ಇನ್ನು ಸಂತ ಫಿಲೋಮಿನಾಸ್ ಕಾಲೇಜ್ಗೆ ಪ್ರವೇಶಿಸುವಾಗ ಹತ್ತನೇ ತರಗತಿಯಲ್ಲಿ ಉತ್ತಮ ಅಂಕಗಳನ್ನ ಪಡೆದಿದ್ದೆ. ಇಲ್ಲಿಗೆ ಬಂದ ಮೇಲೆ ದ್ವಿತೀಯ ಪಿಯುಸಿಯಲ್ಲಿ ಶೇಕಡಾ ತೊಂಬತ್ತೆರಡು ಅಂಕ ಗಳಿಸಿರುವುದು ತುಂಬಾನೇ ಸಂತೋಷ ತಂದಿದೆ ಎಂದು ವಿದ್ಯಾರ್ಥಿ ಮಂಥನ್ ಗೌಡ ಹೇಳಿದ್ದಾರೆ. ನಮಗೆ ಶಿಕ್ಷಣ ಮಾತ್ರ ನೀಡಿಲ್ಲ, ಬದಲಾಗಿ ತಂದೆ ತಾಯಿ, ಗುರು ಹಿರಿಯರ ಕುರಿತು ಇರಬೇಕಾದಂತಹ ಭಾವನೆಯ ಬೆಲೆಯನ್ನು ಈ ಒಂದು ಶಾಲೆಯಲ್ಲಿ ಕಲಿಸಲಾಗಿದೆ ಎಂದು ವಿದ್ಯಾರ್ಥಿಯಾದ ರಕ್ಷಾ ತಿಳಿಸಿದ್ದಾರೆ. ಉತ್ತಮ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಪ್ರತಿಯೊಬ್ಬ ಮಕ್ಕಳಿಗೆ ಶ್ರೇಷ್ಠ ಮಟ್ಟದ ಶಿಕ್ಷಣ ಸಿಗಬೇಕು. ಅದಕ್ಕೆ ನಮ್ಮ ಸಂಸ್ಥೆ ಬದ್ಧ ಎಂದು ಶಾಲಾ ಪ್ರಾಂಶುಪಾಲರಾದ ಮಂಜುಶ್ರೀ ಎಂಕೆ ತಿಳಿಸಿದ್ದಾರೆ.
ವಿಜಯವಾಣಿ ಹಾಗೂ ಸೆಂಟ್ ಫಿಲೋಮಿನಾ ಪಿಯು ಕಾಲೇಜಿನ ವತಿಯಿಂದ ಇಂದು ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೆಯಿತು. ಇಲ್ಲಿ ಸುಮಾರು ಎಪ್ಪತ್ತೈದು ಜನ ವಿದ್ಯಾರ್ಥಿಗಳು ಸುಮಾರು ಎಂಬತ್ತೈದು ಪರ್ಸೆಂಟ್ಗಿಂತ ಅಧಿಕ ಅಂಕಗಳನ್ನು ಪಡೆದು ಈ ಒಂದು distinction eighty five, ninety, ninety five, ninety eight, ninety nine ಪರ್ಸೆಂಟ್ವರೆಗೂ ಅಂಕಗಳನ್ನು ಪಡೆದು ಶಾ ಈ ಒಂದು ಕಾಲೇಜಿಗೆ ಉತ್ತಮವಾದಂಥ ಕೀರ್ತಿಯನ್ನು ತಂದಿದ್ದಾರೆ ಅಂತ ಹೇಳಲು ಹೆಮ್ಮೆ ಪಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಜಯವಾಣಿಯವರು ಬಹಳಷ್ಟು ಸಹಕಾರವನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮ ಸುಮಾರು ಎಪ್ಪತ್ತೈದು ಜನ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರತಿಭಾ ಪುರಸ್ಕಾರ ಅಂದರೆ ಸನ್ಮಾನವನ್ನು ಮಾಡಿರುವಂತಹುದು ಹೆಮ್ಮೆಯ ವಿಚಾರ.
ಆ, ಇಂದು ಸಂತ ಫಿಲೋಮಿನಾ ಕಾಲೇಜು ಮತ್ತೆ ವಿಜಯವಾಣಿ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ಸಹಯೋಗದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ಆ, ಇವತ್ತು ಗುಣಮಟ್ಟದ ಶಿಕ್ಷಣದ ಅವಶ್ಯಕತೆ ತುಂಬಾ ಇದೆ. ಶಿಕ್ಷಣದ ಗುಣಮಟ್ಟದ ಬಗ್ಗೆ ತರಹೇವಾರಿ ಚರ್ಚೆಗಳು ನಡೆಯುತ್ತೆ. ಆದರೆ ಮ್, ಹೊಸ ಹೊಸ ಪ್ರಯೋಗಗಳನ್ನ ಮತ್ತೆ ಕಲಿಕಾ ಮಟ್ಟದಲ್ಲಿ ಸುಧಾರಣೆ ಮಾಡಿದಾಗ ಉತ್ತಮ ಫಲಿತಾಂಶ ಕೊಡಬಹುದು. ಆಮೇಲೆ ಆ ರೀತಿಯ ವಿದ್ಯಾರ್ಥಿಗಳನ್ನ, ಅವರ ಪ್ರತಿಭೆಯನ್ನ ಗುರುತಿಸಿ ಅವರಿಗೆ ಹುರಿದುಂಬಿಸುವಂತಹ ಕೆಲಸ ಕೂಡ ಮಾಡೋದು ತುಂಬಾ ಮುಖ್ಯ. ಆ ನಿಟ್ಟಿನಲ್ಲಿ ಆ, ಸಾಮಾಜಿಕ ಜವಾಬ್ದಾರಿಯನ್ನ, ಸಾಮಾಜಿಕ ಹೊಣೆಗಾರಿಕೆಯನ್ನ ಮೆರೆಯಲು ವಿಜಯವಾಣಿ ಪತ್ರಿಕೆ ಮತ್ತೆ ಆಗಲೇ ಹೇಳಿದಾಗೆ ಈ ಶೈಕ್ಷಣಿಕ ಸಂಸ್ಥೆ ಸಂಯುಕ್ತವಾಗಿ ಇಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದೆ. ಆ, ಪ್ರತಿಭಾ ಪುರಸ್ಕಾರದಿಂದ ಮಕ್ಕಳಿಗೆ ಒಂದಿಷ್ಟು ಉತ್ತೇಜನ ನೀಡಿದಂತಾಗುತ್ತೆ, ಅವರ ಕನಸುಗಳನ್ನ ಪ್ರೋತ್ಸಾಹಿಸಿದಂತೆ ಆಗುತ್ತೆ. ಮತ್ತೆ <clears throat> ಮುಖ್ಯವಾಗಿ ಅವ್ರೇನು ಗುರಿ ಇಟ್ಕೊಂಡಿದ್ದಾರೆ ಅದಕ್ಕೆ ಸಮಾಜದ ಬೆಂಬಲ ಕೂಡ ಸಿಕ್ಕಂಗಾಗತ್ತೆ.
ಆ, ಇದು ಬರೀ ಒಂದು ಸಮಾರಂಭಕ್ಕೆ ಸೀಮಿತವಾಗದೆ ಶಿಕ್ಷಣದಲ್ಲಿ ಗುಣಮಟ್ಟ, ಆಮೇಲೆ ಒಂದು ವ್ಯಕ್ತಿತ್ವವನ್ನು ರೂಪಿಸುವಂತಹ ಶಿಕ್ಷಣ. ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಬರೀ ಪಠ್ಯಕ್ರಮದ ಶಿಕ್ಷಣ ಸಾಕಾಗಲ್ಲ, ಜೀವನವನ್ನ ಎದುರಿಸುವಂತಹ ಶಿಕ್ಷಣ ಕೂಡ ಬೇಕು. ಆ ರೀತಿಯ ಜೀವನ ಪಾಠ ಕೂಡ ಶಿಕ್ಷಣ ಒಳಗೊಳ್ಳಬೇಕು. ಅದು ಶೈಕ್ಷಣಿಕ ಸಂಸ್ಥೆಗಳದ್ದು ಮತ್ತೆ ಪಾಲಕರದ ಹೊಣೆಗಾರಿಕೆ ಕೂಡ. ಅದು ಕೂಡ ಯಶಸ್ವಿಯಾಗಿ ನಿರ್ವಹಣೆ ಆಗಲಿ. ಶೈಕ್ಷಣಿಕ ಪಯಣದ ಹೊಸ ಘಟ್ಟದಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ಶುಭವಾಗಲಿ ಅಂತ ಹಾರೈಸ್ತೇನೆ. ಧನ್ಯವಾದ.